ಅದಕ್ಕಾಗಿ ಅವರು
ನಾರಾಯಣ ನಾರಾಯಣ. ಯಸ್ಯ ಜ್ಞಾಯ ಜಗತ್ಸೃಷ್ಟಾಯ ವಿಲಿಂಚಿ ಪಾಲಕೋ ಹರಿಃ ಸಂಹಾರ್ತ ಕಾಲೋಖ್ಯಾಯ ನಮಸ್ತಸ್ಯೈ ನಮಸ್ತಸ್ಯೈ ಪಿನಾಕಿನೇ. ನಮೋ ನಮಃ, ನಮೋ ನಮಃ.
ಬ್ರಹ್ಮ ಮಾನಸ ಪುತ್ರ, ಬ್ರಹ್ಮಾಂಡವನ್ನೆಲ್ಲ ಸಂಚರಿಸಿ ಯಾವ ವಿಷಯವನ್ನು ತಿಳಿಸಲು ಇಲ್ಲಿ ಬಂದಿರುವೆ?
ಮಹಾದೇವನಿಗೆ ತಿಳಿಯದ ಮಹಾವಿಷಯವು ಈ ಬಡಜೋಗಿಗೆ ಎಷ್ಟು ಮಾತ್ರ ತಿಳಿಯಬಲ್ಲದು ಶಂಕರ? ಏನು ಅಲ್ಲಿ ಇಲ್ಲಿ ನಾನು ಹೋದಾಗ ನನ್ನ ಕಿವಿಗೆ ಬಿದ್ದ ವಿಷಯವನ್ನು ಸೂಕ್ತ ವ್ಯಕ್ತಿಗೆ ತಲುಪಿಸುವುದರಿಂದ ಲೋಕೋಪಯೋಗವಾಗುವುದು ಎನ್ನುವುದಷ್ಟೇ ನನ್ನ ಆಶಯ.
ಅಂತಹ ಯಾವ ಆಶಯವು ನಿಮ್ಮನ್ನು ಈ ಶಿವನ ಸನ್ನಿಧಾನಕ್ಕೆ ಕರೆತಂದಿತು?
ಹೇಳುತ್ತೇನೆ ಮಹಾದೇವ.